ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು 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 ಮೂರು ಒಂಬತ್ತು ಆರು ಏಳು ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಮೂರು ಮೂರು ಮೂರು.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ನಗರದ Megan ಆಸ್ಪತ್ರೆಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆನಂತರ ಮಾಧ್ಯಮಗಳಿಗೆ ಮಾಹಿತಿ ನೀಡಿ ಮಾತನಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಡಿ ಗ್ರೂಪ್ ಮಹಿಳಾ ನೌಕರರಿಗೆ ಸರಿಯಾದ ವೇತನ ಸಮಯಕ್ಕೆ ಸರಿಯಾಗಿ ಬರುತ್ತಿಲ್ಲ ಹಾಗೂ ಇಎಸ್ಐ ಮತ್ತು ಪಿಎಫ್ಗಳು ಸರಿಯಾಗಿ ಪಾವತಿಯಾಗುತ್ತಿಲ್ಲ. ಈ ಬಗ್ಗೆ ಕಾರಣ ಕೇಳಿದರೆ ಸರಿಯಾದ ಮಾಹಿತಿ ಸಿಗುತ್ತಿಲ್ಲ. ನಾಳೆ ಡಿಸಿ ಕಚೇರಿಗೆ ವರದಿ ತರಲು ತಿಳಿಸಿದ್ದೇನೆ ಎಂದರು. ತಾಯಿ ಮಗು ವಾರ್ಡ್ನಲ್ಲಿ ಗರ್ಭಿಣಿಯರು ಒಂದು ಚೀಟಿಗಾಗಿ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಲ್ಲುವ ಪರಿಸ್ಥಿತಿ ಬಂದೊದಗಿದೆ. ಒಳರೋಗಿಗಳನ್ನು ವಿಚಾರಿಸಿದಾಗ ಹಣ ಪಡೆದುಕೊಳ್ಳುವ ವಿಚಾರ ಗಮನಕ್ಕೆ ಬಂದಿದೆ. ಶೌಚಾಲಯ, ಕುಡಿಯುವ ನೀರಿನ ಗುಣಮಟ್ಟ ಮತ್ತು ಸಿಸಿ ಕ್ಯಾಮೆರಾಗಳ ಕಾರ್ಯನಿರ್ವಹಣೆ ಬಗ್ಗೆ ವರದಿ ಕೇಳಿದ್ದೇನೆ. ವಿಶೇಷವಾಗಿ ತಾಯಿ ಮಗು ಆಸ್ಪತ್ರೆ ವಾರ್ಡಿನಲ್ಲಿ ಇರುವ ಅವ್ಯವಸ್ಥೆಯನ್ನು ಸರಿಪಡಿಸುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ತಿಳಿಸಿದ್ದಾರೆ.
ನೋಡಿ, ಆ ಮೇಘನ ಜನರಲ್ ಆಸ್ಪತ್ರೆಯಲ್ಲಿ ಅಷ್ಟು ಸಮಸ್ಯೆಗಳು ಕಾಣಲಿಲ್ಲ. ಬಟ್ ಆದರೆ ಅಲ್ಲಿ ಕೆಲಸ ಮಾಡುವಂಥ ಡಿ ಗ್ರೂಪ್ ಮಹಿಳೆಯರಿಗೆ ಸಂಬಳಗಳು ಕರೆಕ್ಟ್ ಟೈಮಿಗೆ ಬರಲ್ಲ, ಮತ್ತು E S I P F ಎಲ್ಲ ಕರೆಕ್ಟಾಗಿ ಪ್ರತಿ ಸಲ ಕೊಡಬೇಕು. ಅವ್ರು ಕೊಟ್ಟಿಲ್ಲ ಅಂತಂದರೆ ಇವರು ಯಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಇದ್ದಾರೆ ಅವ್ರಿಗೆ ಚೆಕ್ಗೆ ಸೈನ್ ಹಾಕಬಾರ್ದು. ಬಟ್ ಇವ್ರನ್ನ ಕೇಳಿದ್ರೆ ಇದೆ ಅಂತಾರೆ, ಅವ್ರನ್ನ ಕೇಳಿದ್ರೆ ಇಲ್ಲ ಅಂತಾರೆ. ಅದನ್ನೆಲ್ಲ ನಾನು ನಾಳೆ ಡಿ ಸಿ ಆಫೀಸ್ಗೆ ಎಲ್ಲವನ್ನು ತರೋಕ್ಕೆ ನಾನು ಹೇಳಿದ್ದೀನಿ. ಎರಡನೇದು, ಅಲ್ಲಿ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಹೊರಗಡೆ ಮೇನ್ ಮುಖ್ಯವಾದಂಥ ತೊಂದರೆ ನಾನು ನೋಡಿದ್ದು, ಅಲ್ಲಿನ ಪೇಷಂಟ್ಸು ತುಂಬ ಗರ್ಭಿಣಿಯರು ಗಂಟೆಗಟ್ಟಲೆ ಸಾಲಲ್ಲಿ ಒಂದು ಚೀಟಿಗೋಸ್ಕರ ನಿಂತ್ಕೊಳ್ಳೋದು, ಅದು ತುಂಬ ಹೃದಯ ಕಲ್ಕೋ ಥರ ಇತ್ತು.
ಯಾಕಂದರೆ ಅಷ್ಟು ಪೇಷಂಟ್ಸು. ಸೊ ಹಾಗಾಗಿ ಕೌಂಟ್ರುಗಳು ಜಾಸ್ತಿ ಮಾಡಬೇಕು. ಗರ್ಭಿಣಿಯರು, ಮಗು ಎತ್ಕೊಂಬಂದಿರೋರು ಅಲ್ಲಿರೋದೇ ಅವರು. ಸೊ ಹಾಗಾಗಿ ಕೌಂಟ್ರ್ ಜಾಸ್ತಿ ಮಾಡಿ ಕ್ಯೂನ ಬೇಗ ಕ್ಲಿಯರ್ ಮಾಡಬೇಕು. ಆದರೆ ಒಳಗಡೆ ನಾನು ಪೇಷಂಟ್ಸ್ನೆಲ್ಲ ಮಾತಾಡಿಸಿದಾಗ ಡಾಕ್ಟರ್ಸ್ ಬಗ್ಗೆ ಎಲ್ಲ ಒಳ್ಳೆ ಅಭಿಪ್ರಾಯ ಇದೆ. ಮತ್ತು ಆಚೆ ಕಡೆಯವ್ರು ಕೆಲವೊಬ್ರು ಹೇಳಿದ್ರು, ಮೇಡಮ್ ದುಡ್ಡು ತೊಗೋತಾರಂತ. ಬಟ್ ನಾನಲ್ಲಿ ಒಂದು ಏಳೆಂಟು ಪೇಷಂಟ್ಗೆ ರ್ಯಾಂಡಮ್ ಆಗಿ ಕೇಳಿದೆ. ಅವರು ಆದರೆ ಯಾರೂ ದುಡ್ಡು ಕೊಡಲ್ಲ ಮೇಡಮ್, ನಾವು ಯಾರೂ ದುಡ್ಡು ಕೇಳಲ್ಲ ಅಂತಂದರು. ಮತ್ತು ಡಾಕ್ಟರ್ ಸರ್ವಿಸ್ ಬಗ್ಗೆ ಯಾವುದೇ ಥರ ಅಲ್ಲಿ ಲೋಪ ಇಲ್ಲ. ಬಟ್ ಏನಂತ ಮತ್ತು ನಾನು ಕುಡಿಯುವ ನೀರು, ಎಸ್ಪೆಷಲಿ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಬಿಸಿನೀರು, ಕುಡಿಯೋ ನೀರು, ಶೌಚಾಲಯ ಇವನ್ನೆಲ್ಲನೂ ನಾನು ಮತ್ತು sterilisation, I C U sterilisation ಹೆಂಗೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾರೆ, ಯಾಕಂದರೆ ಎಷ್ಟೊಂದು ನಾವು ರಾಯಚೂರಲ್ಲೆಲ್ಲ ನೋಡಿರ್ಬೋದು ಆ, ಬಾಣಂತಿಯರ ಸಾವು. ಸೊ ಹಾಗಾಗಿ I am very very particular about sterilisation protocol. ಆಮೇಲೆ ಡ್ರಗ್ಸು, ಇನ್ಸ್ಟ್ರೂಮೆಂಟ್ಸ್ನ ಸ್ಟೋರೇಜ್ ಮಾಡುವಂಥ ಜಾಗಗಳು ಯಾವ ಯಾವ ಥರ ಸ್ಟೆರ್ಲೈಸೇಷನ್ ಮೇಂಟೈನ್ ಮಾಡ್ತಾರೆ ಅನ್ನೋದು ಎಲ್ಲವನ್ನೂ ನಾನು ಅವ್ರಿಗೆ ಡೀಟೇಲ್ಸ್ ಕೊಡ್ಲಿಕ್ಕೆ ಹೇಳಿದ್ದೀನಿ, ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೀನಿ. ನೀರಿನ ಕ್ವಾಲಿಟಿ ಚೆಕ್ ಮಾಡೋದ್ರಿಂದ ಹಿಡ್ಕೊಂಡು ಆಮೇಲೆ ಸೆಕ್ಷನ್ಸ್ ಎಷ್ಟಾಗ್ತವೆ ಮತ್ತು ಸೇಫ್ಟಿ ಹೇಗೆ. ಯಾಕಂದರೆ ನಾವು ಕೆಲವೊಂದು ಆಸ್ಪತ್ರೆಗಳಲ್ಲಿ ನೋಡಿದ್ದೀವಿ, ಪೇಷಂಟ್ ಅಡ್ಮಿಟ್ ಆಗಿದ್ರೆ ಟಾಯ್ಲೆಟ್ಗೆಲ್ಲ ಹೋದಾಗ ಅವ್ರನ್ನ ಬ ಅವ್ರ ಮೇಲೆ ಅತ್ಯಾಚಾರ ಮಾಡಿರೋದು, ದೌರ್ಜನ್ಯ. ಸೊ ಹಾಗಾಗಿ ಸಿ ಸಿ ಟಿ ವಿಗಳನ್ನು ಚೆಕ್ ಮಾಡಿದೆ. ಎಷ್ಟು ಸಿ ಸಿ ಟಿ ವಿಗಳು ಭಾಳಷ್ಟು ಇದ್ದಾವೆ. I think ನೂರ ಮೇಲೆ ಸಿ ಸಿ ಟಿ ವಿಗಳಿದೆ ಪ್ರತಿಯೊಂದನ್ನು. ಮತ್ತು ಅಲ್ಲಿ ಇನ್ನೊಂದು ಹೇಳಿದ್ದು ಏನಂದರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆಯಲ್ಲಿ ಗಂಡ್ ಗಂಡಂದಿರು ಬಂದಿರ್ತಾರೆ, ಅವ್ರನ್ನೆಲ್ಲ ರಾತ್ರಿ ಆಚೆ ತಳ್ಳಿಬಿಡ್ತಾರೆ. ಅಂದರೆ ಅಲ್ಲಿ ಇರು, ಬಟ್ ಅವರು ತಮ್ಮ ಮಗು ತನ್ನ ಹೆಂಡತಿಗೆ ಕಾಯಬೇಕಾದ್ರೆ ಯಾವುದೇ ಥರ ಒಂದು ಶೌಚಾಲಯ, ಒಂದು ಇರ್ಲಿಕ್ಕೂ ಸಹ ಅವ್ರಿಗೆ ಜಾಗ ಇಲ್ಲ ಅನ್ನೋ ಒಂದು ಬೇಡಿಕೆನೂ ಸಹ ನನ್ನ ಹತ್ರ ಹೇಳಿದ್ರು. ಸೊ ಹಲವಾರು ಈ ಥರ ಒಂದು ವಿಷಯಗಳಿದ್ದಾವೆ. ಅದನ್ನೆಲ್ಲ ನಾನು ಡಿ ಸಿ ಅವರ ಗಮನಕ್ಕೆ ತಗೊಂಡು ಬಂದು ಅದು ಆದಷ್ಟು ಬೇಗ ಅವನ್ನೆಲ್ಲವನ್ನ ಇತ್ಯರ್ಥ ಮಾಡಿ ನಮಗೆ ವರದಿಯನ್ನು ಆಯೋಗಕ್ಕೆ ಕಳಿಸ್ಬೇಕು ಅಂತ ನಾಳೆ ಸೂಚನೆ ಕೊಡ್ತೇನೆ. ಮತ್ತು ಕೆಲವೊಂದು ಬ್ಲಡ್ ರಿಪೋರ್ಟು ಅವೆಲ್ಲ ತುಂಬ ತೊಂದರೆಗಳು ಹೇಳಿದ್ದಾರೆ. ಅಂದರೆ ತಾಯಿ ಮಗುವಿನ ಆಸ್ಪತ್ರೆಯಲ್ಲಿ ಬ್ಲಡ್ಗೋಸ್ಕರ ಈ ಆಸ್ಪತ್ರೆಗೆ ಬರಬೇಕು, ಇಲ್ಲಿ ಕೌಂಟ್ರಲ್ಲಿ ಕಾ ಸಾಲು ನಿಂತ್ಕೋಬೇಕು, ಅವಾಗ ಬ್ಲಡ್ ಕ್ಲಾಟ್ ಆಗಿಬಿಟ್ಟಿರುತ್ತೆ. So this lot of things. So ಅದನ್ನೆಲ್ಲವನ್ನು ನಾನು ಆ, ಅವರ ಡಿ ಎಚ್ ಒ ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತೊಗೊಂಬಂದು ಇಮ್ಮಿಡಿಯೇಟ್ಲಿ ಅದನ್ನೆಲ್ಲ ರಿಸಾಲ್ವ್ ಮಾಡಲಿಕ್ಕೆ ಒಂದು ಇದನ್ನು ನಾನು ಅವರಿಗೆ ಹೇಳ್ತೇನೆ.